ಆತ್ಮೀಯ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ ಮಾಲತಿ ಶಿವಾನಂದ್ ಮಾಡುವ ತುಂಬು ಹೃದಯದ ನಮಸ್ಕಾರಗಳು. ಆತ್ಮೀಯ ಸಹೋದರ ಸಹೋದರಿಯರೇ, ಇದೀಗ ನಾನು ನನ್ನ ಸ್ವರಚಿತ ಕುಂದಾಪುರ ಭಾಷೆಯ ಬಗ್ಗೆ ಸುಂದರ ಸ್ವರಚಿತ ಹಾಡು ನಮ್ಮೂರೇ ಚಂದ ನಿಮ್ಮೂರೇ ಅಂದ ಎನ್ನುವಂತಹ ಸ್ವರಚಿತ ಹಾಡನ್ನು ಹಾಡಲಿದ್ದೇನೆ. ಇದೀಗ ನಿಮ್ಮ ಮುಂದೆ ನನ್ನ ಧ್ವನಿಯಲ್ಲಿ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಪ್ಯಾಟಿ ದೇವರು ವೆಂಕಟರಮಣ, ಕುಂದಾಪುರ ದೇವರು ಕುಂದೇಶ್ವರ. ಪ್ಯಾಟಿ ದೇವರು ವೆಂಕಟರಮಣ, ಕುಂದಾಪುರ ದೇವರು ಕುಂದೇಶ್ವರ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಗಾಡಿ ಮೇಲೆ ಬಪ್ಪುದು ಚಂದ, ಶನಿವಾರ ಸಂತಿ ಕಾಂಬುಕೆ ಚಂದ. ಗಾಡಿ ಮೇಲೆ ಬಪ್ಪುದು ಚಂದ, ಶನಿವಾರ ಸಂತಿ ಕಾಂಬುಕೆ ಚಂದ. ಶನಿವಾರ ಸಂತಿ ಕಂಡ್ರೆ ಹಬ್ಬು ಕಂಡಗೆ ಆತ್ ಕಾಣಿ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಕುಂದೇಶ್ವರ ದೀಪ ಬಾರಿ ಗಡ್ಜ, ಒಂದು ವಾರಿಡಿ ಹಬ್ಬವೇ ಹಬ್ಬ. ಕುಂದೇಶ್ವರ ದೀಪ ಬಾರಿ ಗಡ್ಜ, ಒಂದು ವಾರಿಡಿ ಹಬ್ಬವೇ ಹಬ್ಬ. ನಮ್ಮೂರೆ ಚಂದ ನಿಮ್ಮೂರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ರುಮಲ ರೊಟ್ಟಿ ಆ ಚಿಕ್ಕಣಿ, ಬಟಾಟೆ ರೋಲ ಈ ಚಿಕ್ಕಣಿ. ರುಮಲ ರೊಟ್ಟಿ ಆ ಚಿಕ್ಕಣಿ, ಬಟಾಟೆ ರೋಲ ಈ ಚಿಕ್ಕಣಿ. ಎಲ್ಲೆಲ್ಲೂ ಕಂಡ್ರೆ ಅಂಗಡಿ ಕಣ್ರಿ, ಇದು ನಮ್ಮ ಕುಂದಾಪುರ ಕಣ್ರಿ. ನಮ್ಮೂರೆ ಚಂದ ನಿಮ್ಮೂರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ರಾಘವೇಂದ್ರ ಮಠವ ಕಾಣಿ, ಶಿವ ಪಾರ್ವತಿಯ ದೇವರು ಕಾಣಿ. ರಾಘವೇಂದ್ರ ಮಠವ ಕಾಣಿ, ಶಿವ ಪಾರ್ವತಿಯ ದೇವರು ಕಾಣಿ. ಮನದಿ ನಿಂತ ಮೈಲಾರ ಕಾಣಿ, ಇದು ನಮ್ಮ ಕುಂದಾಪುರ ಕಾಣಿ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೊರೆ ಚಂದ ನಿಮ್ಮೊರೆ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಕುಂದಾಪುರ ಭಾಷೆ ಚಂದುವೆ ಚಂದ, ಮಾತಾಡ್ರಂತೂ ಅಂದವೇ ಅಂದ. ಕುಂದಾಪುರ ಭಾಷೆ ಚಂದವೇ ಚಂದ, ಮಾತಾಡ್ರಂತೆ ಇನ್ನೂ ಚಂದ.
ಹೋಪುದು ಬಪ್ಪುದು ಇಲ್ಲಿನ ಭಾಷೆ, ಇದುವೇ ನಮ್ಮಯ್ಯ ಆಡು ಭಾಷೆ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಗಂಡು ಕಲೆಗೆ ಹೆಸರು ಕಾಣಿ, ಯಕ್ಷಗಾನದ ವೈಭೋಗ ಕಾಣಿ. ಗಂಡು ಕಲೆಗೆ ಹೆಸರು ಕಾಣಿ, ಯಕ್ಷಗಾನದ ವೈಭೋಗ ಕಾಣಿ. ವಂಡರ್ ಕಂಬಳ ಕೆರ್ಗಲ್ ಕಂಬಳ, ಎಲ್ಲೆಲ್ಲೂ ಕಂಬಳವೇ ಕಂಬಳ ಕಾಣಿ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಪ್ಯಾಟಿ ದೇವರು ವೆಂಕಟರಮಣ, ಕುಂದಾಪುರ ದೇವರು ಕುಂದೇಶ್ವರ. ಪ್ಯಾಟಿ ದೇವರು ವೆಂಕಟರಮಣ, ಕುಂದಾಪುರ ದೇವರು ಕುಂದೇಶ್ವರ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ನಮ್ಮೂರೇ ಚಂದ ನಿಮ್ಮೂರೇ ಅಂದ, ಕುಂದಾಪುರ ಪ್ಯಾಟಿ ಕಾಂಬುಕೆ ಚಂದ. ಧನ್ಯವಾದಗಳು.